ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಈಗ ಈಸಿಯಾಗಿ 10 ನಿಮಿಷದಲ್ಲಿ ಒಂದು ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ. ಪನ್ನೀರಿಂದ ಮತ್ತು ಆಲೂಗಡ್ಡೆಯಿಂದ ಒಂದು ಸ್ನ್ಯಾಕ್ಸ್ ಮಾಡೋಣ, ಚೀಸ್ ಹಾಕಿ. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಮಕ್ಕಳು ಏನೋ ಬೇಕು ಅಂತ ಇರ್ತಾರಲ್ಲ, ಪನ್ನೀರ್ ಆಲೂ ರೋಲ್ಸ್ ಮಾಡ್ತೀನಿ. ಹಿಂಗೆ ಒಂದು ನೋಡಿ, ಪನ್ನೀರು 200 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ. ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ ಪನ್ನೀರನ್ನ ತುರಿದ್ಬಿಟ್ಟು. ಆಲೂಗಡ್ಡೆ 2 ದೊಡ್ಡ ಆಲೂಗಡ್ಡೆನ ಬೇಯಿಸ್ಕೊಂಡು ಅದು ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೋಡಿ ಕಸ್ತೂರಿ ಮೇಥಿ ಅದೊಂದು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮಸಾಲೆ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ, 1.5 ಸ್ಪೂನ್ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಜೀರಿಗೆ ಪುಡಿ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು Kashmir red chilli powder ಹಾಕ್ಕೊತಾ ಇದ್ದೀನಿ 1 ಸ್ಪೂನು. ರುಚಿಗೆ ತಕ್ಕ ಉಪ್ಪು, ನಿಮ್ಮ ರುಚಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಈಗ ಒಂದೆರಡು ಸ್ಪೂನ್ ಬೈಂಡಿಂಗ್ಗೆ ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ನೀರು ಏನು ಹಾಕ್ಬಾರ್ದು, ಹಾಗೆ ಮಿಕ್ಸ್ ಮಾಡಿ. ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಹಿಂಗೆ ಇದು ಮಾಡ್ಕೊಬೇಕು. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಬೋದು. ನಾನು ಹಿಂಗೆ ಉದ್ದ ಮಾಡ್ತಾಯಿದ್ದೀನಿ. ಹಿಂಗೆ ಮಾಡಿ ನೋಡಿ, ಹಿಂಗೆ ಮಾಡಬೇಕು. ಇದು ಚೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಚೀಸ್ ಕಟ್ ಮಾಡಿಕೊಂಡು ಅದಕ್ಕೆ ಕೋಟಿಂಗ್ ಹಿಂಗೆ ಕ್ಲೋಸ್ ಮಾಡಬೇಕು, ಒಳಗಡೆಗಿಟ್ಟು ಹಿಂಗೆ. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಬೋದು. ಹಿಂಗೆ ಎಲ್ಲ ಈ ಥರ ಮಾಡ್ಕೊಬೇಕು. ಆಮೇಲೆ ಕಾರ್ನ್ಫ್ಲೋರಲ್ಲಿ ಮಿಕ್ಸ್ ಮಾಡಿ, ಬ್ರೆಡ್ ಕ್ರಮ್ಸು ಆಗಲಿ ಯಾವುದಾಗ್ಲೂ ಮಿಕ್ಸ್ ಮಾಡಿ ಎಣ್ಣೆಲಿ ಫ್ರೈ ಮಾಡಬೇಕು. ತುಂಬ ಟೇಸ್ಟಿ ಇರ್ತದೆ, ತುಂಬ ಈಸಿ, ಬೇಗ ಮಾಡ್ಕೊಂಬಿಡ್ಬೋದು. ಮಕ್ಕಳು ಮನೇಲಿದ್ರೆ ಏನೇನೋ ಸ್ನ್ಯಾಕ್ಸ್ ಬೇಕಂತಾರೆ, ಅದೇ ಹೊರಗಡೆ ತರಬೇಕಂದ್ರೆ ಎಷ್ಟೊಂದಾಗುತ್ತೆ. ಅದೇ ಮನೇಲಿ ಅಷ್ಟು ಈಸಿಯಾಗಿ ಹೆಲ್ತಿಯಾಗಿ ಮಾಡ್ಕೊಬೋದು ನೋಡಿ. ಈ ಥರ ಮಾಡಿ ಎಲ್ಲ ಸಪ್ರೇಟಾಗಿ ಇಟ್ಕೊಳೋದು, ಒಂದೇ ಸತಿ ಮಾಡಿ ಇಟ್ಕೊಬೋದು. ಆ ಥರ ಮಾಡಿ ಬೇಕಾದರೆ ಸ್ಟೋರ್ ಮಾಡಿ ಇಟ್ಕೊಬೋದು. ಫ್ರೀಜರಲ್ಲಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೋದು.
ನೋಡಿ, ಎಲ್ಲ ಚೀಸ್ ಕಟ್ ಮಾಡಿದ್ದೀನಿ. ಹಂಗಾಕಿ ಅದ್ರ ಮೇಲೆ ಇನ್ನು ಸ್ವಲ್ಪ ಹಾಕಿ ಹಿಂಗೆ ಮಾಡೋದು. ತನ್ನ ಚೆನ್ನಾಗಿ ಫ್ರೆಶ್ ಹಿಂಗೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಹೊಂದ್ಕೊಳುತ್ತೆ. ಈ ಥರ ಎಲ್ಲ ಈ ಥರ ಮಾಡ್ಕೊಬೇಕು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಟ್ಲು ತಗೊಂಡಿದ್ದೀನಿ. ಬಟ್ಲಿಗೆ 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಬೇಕು. ಕಾರ್ನ್ಫ್ಲೋರನ್ನು ಹಾಕ್ಕೊಬೋದು, ಮೈದಾನ ಹಾಕ್ಕೊಬೋದು. ನಾನು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಅಷ್ಟು ನೀರಾಗಿರಬಾರ್ದು, ಅಷ್ಟು ಗಟ್ಟಿಯಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು. ನೋಡಿ, ಮಿಕ್ಸ್ ಮಾಡಿದ್ದೀನಿ. ನೋಡಿ, ಇಷ್ಟು ಮಾತ್ರ ಇದೆ. ಇದು ಕಾರ್ನ್ಫ್ಲೋರ್ ಬರುತ್ತಲ್ಲ, ಕಾರ್ನ್ದು ಮಿಕ್ಸರ್ ಥರದ್ದು ಬರುತ್ತಲ್ಲ, ಆ ಥರದ್ದು ಮಿಕ್ಸರ್ ಅಲ್ಲ ಇದು. ಸುಮ್ಮನೆ ನಾವು ಎಣ್ಣೆಲಿ ಫ್ರೈ ಮಾಡಿ ಪ್ಲೈನ್ ಇದರಲ್ಲಿ ಕೋಟಿಂಗ್ ಮಾಡಿ ಇದರಲ್ಲಿ ರೋಲ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಇಟ್ಕೊಬೇಕು. ಒಂದೇ ಸತಿ ಎಣ್ಣೆಲಿ ಫ್ರೈ ಮಾಡ್ಕೊಬೋದು. ನೋಡಿ, ಈಗ ಹೆಂಗೆ ಮಾಡೋದು ತೋರಿಸ್ತೀನಿ. ಇದು ಹಾಕ್ದಾಗೆಲ್ಲ ಹೆಂಗೆ ಮಿಕ್ಸ್ ಮಾಡಬೇಕು ಫಸ್ಟು. ಹಿಂಗೆ ಹಾಕಿ ನೋಡಿ, ಹಿಂಗೆ ಮಾಡಿ ಹಂಗೆಲ್ಲ ಲಿಕ್ವಿಡ್ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಇದ್ರ ಮೇಲೆ ಹಾಕಬೇಕು. ಇದು ಹಿಂಗೆ ಮಾಡಬೇಕು. ನೋಡಿ, ಈ ಥರ ಮಾಡಬೇಕು. ಹಿಂಗೆ ಇದ್ರ ಮೇಲೆ ರೋಲ್ ಮಾಡಬೇಕು. ರೋಲ್ ಮಾಡಿ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, ಈ ಥರ ಆಗುತ್ತೆ. ಇದು ಸೈಡ್ಗೆ ಇಟ್ಕೊಳ್ಳೋದು. ಹಂಗೆಲ್ಲ ಪ್ರತಿಯೊಂದು ಹಂಗೆ ಮಾಡ್ಕೊಬೋದು. ಅಂದರೆ ಎಷ್ಟು ಮಾಡ್ತೇವೆ ಅಷ್ಟು ಮಾಡಿ ಹಿಂಗೆ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಬೋದು. ಇದು ಫ್ರೈ ಮಾಡಿ ಇದರಲ್ಲಿ ಮಿಕ್ಸ್ ಮಾಡ್ದಿರಂಗೆ ಬರೀ ಪನ್ನೀರು, ಹಾಲು, ಚೀಸೆಲ್ಲ ಹಾಕಿದ್ವಲ್ಲ, ರೋಲ್ ಮಾಡಿ ಸೈಡ್ಗೆ ಇಟ್ಕೊಂಡು ನಮ್ಗೆ ಯಾವ ಬೇಕೋ ಆ ಕಾರ್ನ್ಫ್ಲವರಲ್ಲಿ ಮಿಕ್ಸ್ ಮಾಡಿ ಅದರಲ್ಲಿ ಇದು ಮಾಡಿ ಮಾಡ್ಕೊಬೋದು. ನಾನೀಗ ಎಷ್ಟು ಬೇಕೋ ಅಷ್ಟೇ ಮಾಡ್ತೀನಿ. ನೋಡಿ, ಎಲ್ಲ ಹಂಗೆ ಮಾಡ್ಕೊಬೇಕು. ಒಂದೇ ಸತಿ ಎಣ್ಣೆಲಿ ಫ್ರೈ ಮಾಡ್ಬೋದು. ತುಂಬ ರುಚಿಯಾಗಿರ್ತದೆ.
ಈ ಕಾರ್ನ್ಫ್ಲೋರ್ ಇಲ್ಲಾಂದ್ರೆ ಬ್ರೆಡ್ ಕ್ರಮ್ಸಲ್ಲಿ ಮಾಡ್ಕೊಬೋದು. ನೋಡಿ, ಎಲ್ಲ ರೆಡಿ ಆಗಿದೆ. ಬನ್ನಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದೆ, ಎಣ್ಣೆ ಕಾದಿದೆ, ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದೊಂದೇ ಎಣ್ಣೆ ಬಿಡೋಣ. ಉರಿ ಕಮ್ಮಿ ಇಟ್ಕೊಳ್ಳಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಸ್ವಲ್ಪ ಸ್ವಲ್ಪನೇ ಬಿಡಿ, ಅದೇ ಬಾಣಲೆ ಎಷ್ಟು ಹಿಡಿಸ್ತಾರೋ ಅಷ್ಟು, ಒಂದು 4-5 ಬಿಡಿ. ಹಾಕ್ತಾನೆ ಮಿಕ್ಸ್ ಮಾಡಿಬಿಡಿ. ಒಂದೆರಡು ನಿಮಿಷ ಹಂಗೆ ಬಿಡಿ, ಅದೇ ಫ್ರೈ ಆಗುತ್ತೆ. ನಿಧಾನ ಆಮೇಲೆ ಮಿಕ್ಸ್ ಮಾಡಬೇಕು. ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊಳ್ಳಿ, ಗೋಲ್ಡನ್ ಕಲರ್ ಬರಬೇಕು. ನೋಡಿ, ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ. ನೋಡಿ, ನಿಧಾನಕ್ಕೆ ತಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಟಿಶ್ಯೂ ಹಾಕಿರೋದು ಪ್ಲೇಟಿಗೆ ತಗೊತಾ ಇದ್ದೀನಿ. ಇನ್ನು ಉಳಿದಿರೋದೆಲ್ಲ ಈ ಥರನೇ ಮಾಡ್ಕೊಬೇಕು. ತುಂಬ ಗರಿ ಗರಿಯಾಗಿ ಟೇಸ್ಟಿಯಾಗಿರ್ತದೆ. ಅದೇ ಹೋಟ್ಲಲ್ಲಿ ಇದು ಕೇಳಿ ಒಂದು ಏನು 350-400 ತಗೊತಾರೆ. ಒಂದು 5 ಪೀಸ್ ಇರುತ್ತೆ ಅಷ್ಟೇ, ಅಷ್ಟು ಕಾಸ್ಟ್ಲಿ ಇರುತ್ತೆ. ನಾವೇ ಹೆಲ್ತಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು, ತುಂಬ ಈಸಿಯಾಗಿ. ನೋಡಿ, ಮತ್ತೆ ಅದು ಹಂಗೆ ಗೋಲ್ಡನ್ ಕಲರ್ ಬರಬೇಕು, ಆಗ ತೆಗಿಬೇಕು. ನೋಡಿ, ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಸೊಗಡು ನೋಡ್ಕೊಂಡು ನೋಡಿ, ಎಷ್ಟು ಗರಿ ಗರಿಯಾಗಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿದೆ. ಹಂಗೆ ಬರೀದು ತಿನ್ಬೋದು, ಸಾರು ಜೊತೆ ತಿನ್ಬೋದು, ಇಲ್ಲ ಚಟ್ನಿ ಜೊತೆನೂ ತಿನ್ಬೋದು. ನೋಡಿ ನೋಡಿ, ಎಷ್ಟು ಮೇಲೆಲ್ಲ ಗರಿ ಗರಿ ಒಳಗಡೆ ಚೀಸ್ ಎಷ್ಟು ರುಚಿಯಾಗಿರ್ತದೆ ಗೊತ್ತಾ? ತುಂಬ ಟೇಸ್ಟಿಯಾಗಿರ್ತದೆ. ಬಿಸಿ ತುಂಬ ಇದೆ. ಸಖತ್ತಾಗೈತೆ. ನನ್ನ ಮಗ ತಗೊತಾ ಇದ್ದಾನೆ. ಸಾಸ್ ಜೊತೆ ಟೇಸ್ಟ್ ಮಾಡಿ ಹೇಳ್ತೀನಿ. ಆಹಾ, ಸಖತ್ತಾಗೈತೆ, ತುಂಬ ಟೇಸ್ಟಿಯಾಗಿದೆ. ಸಾಸ್ ಜೊತೆ ಅಂತೂ ಇನ್ನೂ ಡಿಫ್ರೆಂಟ್ ಟೇಸ್ಟಿ ಇದೆ, ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ತುಂಬ ರುಚಿಯಾಗಿದೆ, ನೀವು ಮಾಡ್ಕೊಂಬಿಡಿ, ಇನ್ನೂ ಒಂದು ಸತಿ <laughs> ಮಾಡ್ಕೊಂಡು ನೋಡಿ. ಬಾಯ್ ಬಾಯ್.